ಯೇಸುಕ್ರಿಸ್ತನ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಈ ದಿನ ನಾವು ಸ್ಥಿರವಾದ ಆತ್ಮಿಕ ವ್ಯಕ್ತಿತ್ವ ಎಂಬ ಸಂಗತಿಯನ್ನು ಕುರಿತು ಧ್ಯಾನಿಸೋಣ. ಯೆರೆಮೀಯ ಹನ್ನೆರಡನೇ ಅಧ್ಯಾಯ ಐದನೇ ವಾಕ್ಯ. ಇಂತೆನ್ನುವ ನನಗೆ ಯೆಹೋವನು ಹೀಗೆ ಹೇಳಿದ್ದಾನೆ, ನೀನು ಕಾಲಾಳುಗಳ ಸಂಗಡ ಓಡಿ ಆಯಾಸಗೊಂಡಿದ್ದರೆ ಕುದುರೆಗಳೊಂದಿಗೆ ಓಡಿ ಹೇಗೆ ಮುಂದಾಗುವಿ? ನಿರಾಪಾಯ ದೇಶದಲ್ಲಿ ನೀನು ನಿರ್ಭಯವಾಗಿದ್ದರೂ ಯೋರ್ದಾನಿನ ದಟ್ಟಡವಿಯಲ್ಲಿ ಏನು ಮಾಡುವಿ? ಆಮೆನ್. ಸಂದರ್ಶನದ ನಿರೂಪಕರು ಸೇನೆಯ ಕಮಾಂಡರ್ ಇನ್ ಚೀಫ್ ಅವರನ್ನ, ನೀವು ಸೈನಿಕರಿಗೆ ಯಾಕೆ ಕಠಿಣವಾದ ತರಬೇತಿಯನ್ನು ನೀಡುತ್ತೀರಿ ಎಂದು ಪ್ರಶ್ನಿಸಿದರು. ಅದಕ್ಕೆ ಆ ಸೇನಾ ಮುಖ್ಯಸ್ಥರು, ಆ ಕಠಿಣವಾದ ತರಬೇತಿ ಅವರ ಜೀವವನ್ನ ಮತ್ತು ದೇಶವನ್ನು ರಕ್ಷಿಸುತ್ತದೆ ಎಂದು ಉತ್ತರಿಸಿದರು. ನಾವು ಸತ್ಯವೇದದ ವೀರರನ್ನು ನೋಡುವಾಗ ದೇವರು ಅವರನ್ನು ಮರಣದವರೆಗೂ ಕಠಿಣವಾಗಿ ತರಬೇತಿಗೊಳಿಸಿದನು. ನಮ್ಮ ಆರಂಭಿಕ ವಾಕ್ಯದಲ್ಲಿ ದೇವರು ಯೆರೆಮೀಯನಿಗೆ, ತೊಂದರೆಗಳನ್ನು ಎದುರಿಸುವುದು ನಿನ್ನ ಕಷ್ಟವಾಗುತ್ತಿದೆಯಾದರೆ ವಿಷಯಗಳು ಇನ್ನಷ್ಟು ಕಠಿಣವಾದಾಗ ನೀನು ಹೇಗೆ ಮುಂದಾಗುವಿ ಎಂದು ಕೇಳಿದರು. ಈ ಹಂತದವರೆಗೆ ಯೆರೆಮೀಯನು ಸುರಕ್ಷಿತವಾದ ದೇಶದಲ್ಲಿ ಕಾಲಾಳುಗಳ ಸಂಗಡ ಓಡುತ್ತಿದ್ದನು. ಆದರೆ ಯೆರೆಮೀಯನು ಕುದುರೆಗಳೊಂದಿಗೆ ಓಡಿ ಮುಂದಾಗಬೇಕೆಂದು ದೇವರು ಬಯಸುತ್ತಾನೆ. ಆಮೆನ್. ಕುದುರೆಗಳೊಂದಿಗೆ ಓಡುವುದು ಎಂಬ ಪದವು ಬಲವಾದ ಮತ್ತು ವೇಗದ ವ್ಯಕ್ತಿಯನ್ನು ಸಂಕೇತಿಸುತ್ತದೆ ಮತ್ತು ಅವರು ಮಾಡುವಂಥ ಎಲ್ಲಾ ಕಾರ್ಯಗಳಲ್ಲಿ ಅವರು ಅಗ್ರಸ್ಥಾನದಲ್ಲಿರುತ್ತಾರೆ. ಇದರ ಅರ್ಥವೇನೆಂದು ಯೆರೆಮೀಯನು ನಮಗೆ ತೋರಿಸಿಕೊಟ್ಟನು. ಆಮೆನ್. ಯೆಹೋವನೇ ನನ್ನ ಬಲ. ಹಬಕ್ಕೂಕ ಮೂರನೇ ಅಧ್ಯಾಯ ಹದಿನೇಳರಿಂದ ಹತ್ತೊಂಬತ್ತನೇ ವಾಕ್ಯ. ಆಹಾ, ಅಂಜೂರವು ಚಿಗುರದಿದ್ದರೂ, ದ್ರಾಕ್ಷಿಲತೆಗಳಲ್ಲಿ ಹಣ್ಣು ಸಿಕ್ಕದಿದ್ದರೂ, ಎಣ್ಣೆ ಮರಗಳ ಉತ್ಪತ್ತಿಯು ಶೂನ್ಯವಾದರೂ, ಹೊಲಗದ್ದೆಗಳು ಆಹಾರವನ್ನು ಕೊಡದೆ ಹೋದರೂ, ಹಿಂಡು ಅಟ್ಟೆಯೊಳಗಿಂದ ನಾಶವಾದರೂ, ಮಂದೆಯು ಕೊಟ್ಟಿಗೆಗಳೊಳಗೆ ಇಲ್ಲದಿದ್ದರೂ, ನಾನು ಯೆಹೋವನಲ್ಲಿ ಉಲ್ಲಾಸಿಸುವೆನು, ನನ್ನ ರಕ್ಷಕನಾದ ದೇವರಲ್ಲಿ ಆನಂದಿಸುವೆನು. ಕರ್ತನಾದ ಯೆಹೋವನೇ ನನ್ನ ಬಲ. ಆತನು ನನ್ನ ಕಾಲನ್ನು ಜಿಂಕೆಯ ಕಾಲಿನಂತೆ ಚುರುಕು ಮಾಡಿ ನನ್ನ ಉನ್ನತ ಪ್ರದೇಶಗಳಲ್ಲಿ ನನ್ನನ್ನು ನಡೆಸುತ್ತಾನೆ. ಪ್ರಧಾನ ಗಾಯಕನ ಕೀರ್ತನ ಸಂಗ್ರಹದಿಂದ ತೆಗೆದದ್ದು, ನನ್ನ ತಂತಿವಾದ್ಯದೊಡನೆ ಆಡತಕ್ಕದ್ದು. ಆಮೇನ್. ಕರ್ತನ ಕೃಪೆ ನಿಮ್ಮೆಲ್ಲರೊಂದಿಗಿರಲಿ.